ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಶರಣ ಸಾಂಸ್ಕೃತಿಕ ಪಾವನ ತಾಣದ ಆರಾಧ್ಯ ದೈವ ಗವಿಮಠದ ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳ ಒಂದೂರ ಅರವತ್ತೇಳನೇ ಸ್ಮರಣೋತ್ಸವದ ಅಂಗವಾಗಿ ಜನವರಿ ಮೂವತ್ತು, ಮೂವತ್ತೊಂದು ಹಾಗೂ ಫೆಬ್ರವರಿ ಒಂದರಂದು ಜಾತ್ರಾ ಮಹೋತ್ಸವ ಶ್ರೀಮಠದ ಮಲ್ಲಿಕಾರ್ಜುನ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಅದ್ದೂರಿ ಹಾಗೂ ಅರ್ಥಪೂರ್ಣವಾಗಿ ನಡೆಯಲಿದೆ ಎಂದು ಜಾತ್ರಾ ಸಮಿತಿ ಅಧ್ಯಕ್ಷ ಗಂಗಪ್ಪ ಸುಂಕಾಪುರ್ ಹೇಳಿದರು.
ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳನ್ನು ನನ್ನ ಹೃದಯ ಮಂದಿರದಲ್ಲಿ ನಮಿಸುತ್ತಾ, ಈ ಜಾತ್ರಾ ಕಮಿಟಿಯ ಎಲ್ಲ ಹಿರಿಯರು ಹಾಗೂ ಸರ್ವ ಸದಸ್ಯರಿಗೆ ನಮಸ್ಕರಿಸುತ್ತಾ, ಈ ಜಾತ್ರೆಯನ್ನು ಇಪ್ ಮೂವತ್ತು ಜನವರಿ ಫೆಬ್ರವರಿ ಒಂದು ಮೂರು ದಿನಗಳ ಕಾಲ ಜಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದು, ಆ ಜಾತ್ರೆಯ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ನಮ್ಮ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ವೇಳೆ ಡಾಕ್ಟರ್ ಎಸ್ ಸಿ ಚೌಡಿ ಅವರು ಮಾತನಾಡುತ್ತಾ, ಜನವರಿ ಮೂವತ್ತೊಂದರಂದು ಸಾಯಂಕಾಲ ಐದಕ್ಕೆ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ಸಕಲ ವಾದ್ಯ ವೈಭವಗಳೊಂದಿಗೆ ಮಹಾರಥೋತ್ಸವ ನಡೆಯಲಿದೆ ಎಂದರು. ಫೆಬ್ರವರಿ ಒಂದರಂದು ಸಾಯಂಕಾಲ ಐದಕ್ಕೆ ಗವಿಮಠದ ಮಲ್ಲಿಕಾರ್ಜುನ ಸ್ವಾಮೀಜಿ ಅವರಿಂದ ಕಡುಬಿನ ಕಾಳಗ ನೆರವೇರಲಿದೆ.
ಅದೇ ಪ್ರಕಾರವಾಗಿ ಈ ವರ್ಷದ ಒಂದೂರ ಅರವತ್ತೇಳನೆಯ ಸ್ಮರಣೋತ್ಸವ ಕೂಡ ಅದೇ ರೀತಿ ಆಚರಿಸಲ್ಪಡ್ತದೆ ಅಂತ ತಿಳ್ಕೊಂಡು ನಾನು ಹೇಳ ಬಯಸ್ತಾ ಇದ್ದೀನಿ. ಮೂರು ದಿನಗಳ ಕಾಲ ರಾಜ್ಯ ಮಟ್ಟದ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ. ಹೆಸರಾಂತ ಉಪನ್ಯಾಸಕರು, ಸಂಗೀತಗಾರರು, ನಾಟಕಕಾರರು ಇಲ್ಲಿ ಸೇರ್ತಾ ಇದ್ದಾರೆ. ಈ ಮೂರು ದಿನ ಕಾರ್ಯಕ್ರಮದ ಮೊದಲ ದಿನ ಇಲ್ಲಿ ಎಂಟು ಗಂಟೆಯಿಂದ ಎಂಟೂವರೆವರೆಗೆ ಯೋಗ ಪಟುಗಳಿಂದ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಯೋಗದಿಂದ ಈ ಸಲ ಪ್ರಾರಂಭ ಆಗ್ತಾಯಿದೆ. ಅದರ ನಂತರ ನಿಮಗೆ ಮುಖ್ಯ ಧ್ವಜಾರೋಹಣ. ಮೊದಲಿಂದನೂ ನಮ್ಮಲ್ಲಿ ಒಂದು ಸಂಪ್ರದಾಯದ ನಡೆದು ಬಂದಿತ್ತು. ಯಾವಾಗಲೂ ಹಿರಿಯ ಪ್ರಭುಸ್ವಾಮಿ ಮಠದ ಅಗಡಿ ಗುತ್ತಲ ಪ್ರಭುಸ್ವಾಮಿ ಮಠದ ಹಿರಿಯ ಗುರುಗಳು ಇಲ್ಲಿ ಕಾರ್ಯಕ್ರಮ ಧ್ವಜಾರೋಹಣ ನಡೆಸೋದು ವಾಡಿಕೆ. ಈ ವರ್ಷ ಪ್ರತಿ ವರ್ಷ ಮೂರು ದಿನಾನೂ ನಾವು ಸಂಗೀತಗಾರರನ್ನ ಕರೆಸ್ತೀವಿ ಮೂರು ದಿನ. ಈ ಸಲ ಇಲ್ಲಿಯ ಸ್ಥಳೀಯ ಪ್ರತಿಭೆ ಕುಮಾರಿ ವಿಜಯಲಕ್ಷ್ಮಿ ಹಿರೇಮಠ್ ಅವರ ಸಂಗಡಿಗರು ಮೂರು ದಿನಗಳ ಕಾಲ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ Shivanna Nilgund, Ashok Sanugoji, M D Battur, Shanmukhappa Badni, K L Karigoud, Basavaraj Badni, Immanna Sheikh ಹಾಗೂ ಹೊನ್ನಪ್ಪ ನಿಲ್ಗುಂದ್ ಇದ್ದರು.